ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿರಿ, ನಾನಿವತ್ತು ಒಂಥರ ಸಾಯಂಕಾಲ ಟೀ ಜೊತೆಗೆ ತಿನ್ನುವಂಥ ಸ್ನ್ಯಾಕ್ಸು ಸುಮಾರು ಥರ ಮಾಡಿ ತೋರಿಸಿದ್ದೀನಿ. ಇದು ಒಂಥರ ಮಾಡೋಣ, ನಿಮಗೂ ತೋರ್ಸೋಣ ಅಂತ ಮಾಡಿದ್ದೀನಿ. ಸಖತ್ತಾಗಿ ಬಂದಿದ್ದಾವೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ. ನೋಡಿರಿ, ಏನು ಸಖತ್ತಾಗಿ ಬಂದಿದ್ದಾವಲ್ವಾ? ಮೊಮ್ಮಕ್ಕಳು ಸ್ಕೂಲಿಂದ ಬಂದು ಹಠ ಮಾಡ್ತಾವಂತ ಮಾಡಿದ್ದೀನಿ, ನಿಮಗೂ ತೋರ್ಸೋಣ ಅಂತ. ಹೇಗೆ ಮಾಡೋದಂತ ನೋಡೋಣವಾ? ಕಾಲು ಲೋಟ ಮೈದಾ, ಒಂದು ಲೋಟ ಅಕ್ಕಿ ಹಿಟ್ಟು, ಕಾಲು ಲೋಟ ಹಸೆಬೇಳೆ ಹಿಟ್ಟು ಅಂತೀವಿ ನಾವು. ಬೋಂಡ ಹಿಟ್ಟು ಅಂತಾರೆ, ಯಾರು ಬಜ್ಜಿ ಹಿಟ್ಟು ಅಂತಾರೆ, ಕಡಲೆ ಹಿಟ್ಟು ಅಂತಾರೆ. ಓಂಕಾಳು ಒಂದು ಸ್ಪೂನ್ನಷ್ಟು, ಒಂದು ಸ್ಪೂನ್ ಜೀರಿಗೆ, ಕಸ್ತೂರಿ ಮೆಥಿ ಒಂದು ಸ್ಪೂನ್ನಷ್ಟು, ಘಮ ಚೆನ್ನಾಗಿರುತ್ತೆ ಅಂತ ರುಚಿಗೆ ತಕ್ಕಷ್ಟು ಉಪ್ಪು, ಕರಿ ಎಳ್ಳು ಒಂದು ಸ್ಪೂನು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಲೆ ಮೇಲೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಒಂದು 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಬೆಣ್ಣೆ ಹಾಕ್ಕೊಳ್ಳಿ, ಇಲ್ಲ ತುಪ್ಪ ಹಾಕ್ಕೊಳ್ಳಿ, ಯಾವುದಾದ್ರೂ ಹಾಕ್ಕೊಳ್ಳಿ, ನಿಮಗೆ ಯಾವುದು ಬೇಕೋ ಅದನ್ನು ಹಾಕ್ಕೋಬೋದು. ಈಗ ಹಾಕ್ಕೊಂಡು ಗಪ್ಪನ ಕೈ ಇಡಬೇಡಿ, ಅದ್ರ ಮೇಲೆ ಹಿಟ್ಟು ಹಾಕ್ರಿ. ಅಂದರೆ ಸ್ವಲ್ಪ ತಣ್ಣಗಾಗುತ್ತಲ್ಲ, ಆಮೇಲೆ ನೀವು ಕಾಲಿಸ್ಕೋಬೋದು. ಈಗ ನಾನು ನೀರು ಹಾಕಿ ಸ್ವಲ್ಪ ಸ್ವಲ್ಪ ಕಾಲಿಸ್ಕೊತಾ ಇದ್ದೀನಿ. ಅದೇ ಚಪಾತಿ ಹಿಟ್ಟಿಗೆ ಬರಬೇಕು. ನಾನು ಖಾರ ಪುಡಿ ಬೇಡ ಮೊಮ್ಮಕ್ಕಳು ತಿನ್ನೋದು ಅಂದ್ಕೊಂಡಿದ್ದೆ, ಸ್ವಲ್ಪ ಹಾಕಿದ್ರಾತು ಅಂತ ಹಾಕಿದೆ. ನೋಡಿರಿ, ಈ ಥರ ಚಪಾತಿ ಹಿಟ್ಟಿನ ಥರ ಹಿಟ್ಟು ನಾದ್ಕೊಂಡು ಎರಡು ಉಂಡೆ ಮಾಡಿ ತೆಳ್ಳಗೆ ಲಟ್ಟಿಸ್ಕೋಬೇಕು. ತೀರ ದಪ್ಪನೂ ಮಾಡಬೇಡಿ. ನೋಡಿ, ನಾನು ಹಿಂಗೆ ಲಟ್ಟಿಸ್ಕೊಂಡಿದ್ದೇನೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಅದನ್ನು ಕಟ್ ಮಾಡ್ಕೊಳ್ಳಿ. ನೋಡಿರಿ, ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಹೆಂಗಾರ ಮಾಡ್ಕೋಬೋದು, ಇಷ್ಟು ದಪ್ಪ ಇರಬೇಕು. ಈಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಟಿದ್ದೆ, ಒಂದೊಂದು ಒಂದೊಂದು ಹಾಕಿ ಕರ್ಕೊತಾ ಇದ್ದೀನಿ. ಬಾಯಲ್ಲಿಟ್ಟರೆ ಕರಗ್ತವೆ, ಅಷ್ಟು ರುಚಿಯಾಗಿ ಬಂದಿದ್ದಾವೆ ಗೊತ್ತಾ. ನೀವು ಒಂದ್ಸರಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸಾಯಂಕಾಲ ಟೀ ಜೊತೆಗೆ ತಿನ್ನೋಕ್ಕೆಲ್ಲರಿಗೂ ಅನುಕೂಲ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.